ರಿಲೀಸ್ ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏಪ ರಿಲೀಸ್ ಆಪುಂಡು ವರ್ಲ್ಡ್ ವೈಡ್ ಪನ್ಪುನ ಒಂಜಿ ಆ, ಉದ್ಘಾಟನೆ ಒಂದುಂಡು. ಅತಿಥಿನಕುಲು ಒಟ್ಟುಗು ಸೇರ್ದು ದಯಮಲ್ತು ಮಲ್ಪೊಡು ಬಂದು ವಿನಂತಿ ಮಲ್ತೊಂದು ಜೋರ್ದ ತಾಟಿದ ಮಾನಾದಿಗೆ. Can we have the music, please? And yes, the Middle Class Family officially will release on January twenty-fourth worldwide. ವೇದಿಕೆ ಮಿತ್ತು ಬರುಡು. ಎಂಗ್ಲ ಫ್ಯಾಮಿಲಿದ ಒಂಜಿ ಮೆಂಬರ್ ಆರ್. ಸೊ ಅಂಚೆನೆ ಎಂಗ್ಲೊಟ್ಟಿಗೆ ಆ, ಚಿದನ್ನೆ ಉಲ್ಲೇರು. ಚಿದನ್ನ ದಯಮಲ್ತು ವೇದಿಕೆದ ಮಿತ್ತು ಬರುಡು. ಎಂಕಲೊಂಜಿ ಆಸ್ತಿ ಎಂದು ಪನೊಲಿ. ಎಂಗ್ಲ ಎಂಗ್ಲ ಊರುಡು ಪನ್ಪೇರು ದುಬೈದ ನವೀನ್ ಡಿ ಪಡೀಲ್ ಎಂದು ಚಿದನ್ನೆ. ಎಂಗ್ಲ ಊರುಡು ಪನ್ಪಿನಿ ಪಂತಿನೇನ್ ಪಂಡಿನಿ ಯಾನ ಅಂಚೆ. ಸೊ ಅಂಚೆನೆ ನಮ್ಮೊಟ್ಟಿಗೆ ನನೊಂಜಿ one of the strong artist ಯಾನ್ ತೂಯಿನ. ಸೊ ಡಾನಿ ಕೊರಿಯಾ, ಪ್ಲೀಸ್ ದಯಮಲ್ತದ್ದು ವೇದಿಕೆದ ಮಿತ್ತು ಬರಡು ಅಂತ ವಿನಂತಿ ಮಲ್ತೊಂದುಲ್ಲ. ಸೊ ಡಾನಿ ಕೊರಿಯಾಲ ಎಂಗ್ಲ ಫ್ಯಾಮಿಲಿದ ಮೆಂಬರ್, ಮಿಡಲ್ ಕ್ಲಾಸ್ ಫ್ಯಾಮಿಲಿದ, ವೇದಿಕೆದ ಮಿತ್ತು ಬರಡು. ಅಂಡ್ ಐತ ಒಟ್ಟುಗು ಆ, ನಮ್ಮ ರಡ್ಡು ಜನ ಬಾರಿ ಪೊರ್ಲು ಗಂಟದ ಆರ್ಟಿಸ್ಟ್ ಅಕ್ಲೆ ನಾನು ಒಟ್ಟಿಗೆ ವೇದಿಕೆದ ಮಿತ್ತಲೆ ತೊಂದುಲ್ಲ. ಎಡ್ಡೆ ಪರ್ಫಾರ್ಮರ್ಸ್ ನಕುಲು ರಡ್ಡು ಜನ, ಮಸ್ತ್ ನಾಟಕ ಮಲ್ದಿನಕುಲು. ಸೊ ದೀಪ್ತಿ ದಿನ್ರಾಜ್ ಅಂಡ್ ಅಂಚೆನೆ ಆಶಾ ಕೊರಿಯಾ, ಪ್ಲೀಸ್ ದಯಮಲ್ತದ ವೇದಿಕೆದ ಮಿತ್ತು ಬರಡು ಅಂತ ಬಂದು ವಿನಂತಿ ಮಲ್ತೊಂದುಲ್ಲ. So these are the five members ಎಂಗ್ಲ ಗಮ್ಮತ್ ಕಲಾವಿದರ್ದ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪರ್ಫಾರ್ಮ್ ಮಲ್ತೊಂದುಲ್ಲೆರ್. ಒಂಜಿ ಜೋರ್ದ ತಾಟಿದ ಮಾನಾದಿಗೆ ಕೊರಡು ಬಂದು ವಿನಂತಿ ಮಲ್ತೊಂದುಲ್ಲ. ಬೇಲೆ ಇತ್ತಂಡಲ ನಮ್ಮ ಶೂಟಿಂಗ್ ಮೂಜಿ ಸತಿ ಕ್ಯಾನ್ಸಲ್ ಆಂಡಲ ಮೂಜಿ ಸತಿ ಅಕ್ಲ ಬೇಲೆ ಬುಡ್ದು ಬತ್ತದು ಪೋಯಿರು, ಬತ್ತದು ಪೋಯಿರು, ಬತ್ತದು ಪೋಯಿರು. ಒಂಚೂರು ಖರ್ಚು ಜಾಸ್ತಿ ಆಂಡ್ ಅಂಡ ದಾದ ಅನ್ಕೊಂಡು ಊರುಡೊಂತೆ ಬರ್ಸ ಬತ್ತಿನೇಡ್ ಅಂಚಾಂಡ್. ಸೊ ಅದಕ್ಕೋಸ್ಕರ ಐನ್ ಜನ ಆರ್ಟಿಸ್ಟ್ ನಮ್ಮ ವೇದಿಕೆದ ಮಿತ್ತು ಉಲ್ಲೇರು. ಐತ ಒಟ್ಟುಗು ಯಾನ್ ಪಿರಲ ಟು ಆಡ್ ಆನ್ ಮಲ್ಪರೆ. ಸೊ ನಿಕ್ಲೆ ಪೂರೆರಲ ಗೊತ್ತಿತ್ತು, ಗಮ್ಮತ್ ಕಲಾವಿದರ್ದ ಒಂಜಿ ಮೆಂಬರ್ ಇತ್ತೇರು ಕಿರಣ್ ಶೆಟ್ಟರ್ ಅಂತ ಬಂದ್ ನಿಕ್ಲೆ ಗೊತ್ತಿತ್ತು ನಾಡ. ಇನ್ ಯಾರಿಗೆ ಬರ್ರೆ ಆಯ್ಜಿ. ಸೊ ಆರು ಈ ಸಿನಿಮಾದ ಕೋ ಪ್ರೊಡ್ಯೂಸರ್ ಆದ್ಲ ಉಲ್ಲೇರು. ಸೊ ಅರೆ ಈ ಪೊರ್ತುಡಿ ಯಾನ್ ಎನ್ನೊಂದುಲ್ಲೆ ಊರುಡಾರ್ ಲೈವ್ ತೂವೊಂದುಲ್ಲೇರು. ಎಕ್ಸ್ಟ್ರಾ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ಮೆಂಬರ್. ಸೊ ಆರ್ಲ ಒಂಜಿ ಎಲ್ಲಿಯ ರೋಲ್ ಮಲ್ದೇರ್ and is also the co producer of the movie. ಐತ ಒಟ್ಟುಗು ಇನ್ ಅಡಿಷನ್ ನಮ್ಮ ದುಬೈ ದತ್ತು, ಶಾರ್ಜರ್ ದತ್ತು, ಅಬುದಾಬಿಡ್ದು ಒಂಜಿ ಮಲ್ಲ ಶಕ್ತಿ ಎಂಕಲ್ನೊಟ್ಟಿಗೆ ಸೇರೊಂದೇರು. ಆರ್ಲ ಕೋ ಪ್ರೊಡ್ಯೂಸರ್ ಆದ್ ನಮ್ಮೊಟ್ಟಿಗೆ ಬತ್ತೇರು. ಸೊ ನಮ್ಮ ಮಿತ್ರಂಪಾಡಿ ಜಯರಾಮ್ ರಾಯ್ ದಯಮಲ್ತದ ವೇದಿಕೆದ ಮಿತ್ತು ಬರಡು ಬಂದು ವಿನಂತಿ ಮಲ್ತೊಂದುಲ್ಲ. ಆರ್ ಪಾಡ್ನಿ ಒಯ್ತಲ ಒಂಜಿ ಆಶೆಡತ್ ಈ ಜವನೇರ್ನ ಒಂಜಿ ಸ್ಟ್ರೆಂತ್ ತೂದು ಪಾಡ್ನಿ. ಸ್ವಸ್ತಿಕ್ನ ಬಾರಿ ಆತ್ಮೀಯರ ಆರು. ಬೊಕ ರಾಜ್ ಸೌಂಡ್ಸ್ ಬೊಕ ಎಂಕ್ಲೆಗ್ಲ ಆತ ನಿಕ್ಲು ದಾದಲ್ಲ ಮಂತ್ರ ಪಲ್ಲೆ ಯಾನುಲ್ಲೆ ನಮಕ್ ದಾಲ ಎಕ್ಸ್ಪೆಕ್ಟೇಷನ್ ಇಜ್ಜಿ, ನಿಕ್ಲ ಟೀಮ್ ನ ಮಿತ್ತ ಎಂಕ್ ನಂಬಿಕೆ ಉಂಡು ಅಂತ ಬಂದು. So thank you so much sir. ವೇದಿಕೆದ ಮಿತ್ತು ಬರೋಡು. ಒಂಜಿ ಎಲ್ಲ ಇಂಟ್ರಡಕ್ಷನ್ ಆರ್ ಅತಿಥಿ ಅತ್ತು ಆರ್ ಎಂಕ್ಲೊಟ್ಟಿಗೆ ಹೋಸ್ಟ್ ಮಾತೇರ್ಲ. ಸೊ ಅಂಚ ಇಂಟ್ರೊಡ್ಯೂಸ್ ಮಲ್ಪೆರಿತ್ತನ್. ಅಂಡ್ ಆಸ್ ಯೂಶುವಲ್ ನಿಕ್ಲೆ ಗೊತ್ತಿತ್ತಿಲ್ಲ ಕಾನೆ ಆ, ಸ್ವಸ್ತಿಕ್ ಆಚಾರ್ಯ ಪ್ಲೀಸ್ ದಯಮಲ್ತದ ವೇದಿಕೆದ ಮಿತ್ತು ಬರೋಡು ಬಂದು ವಿನಂತಿ ಮಲ್ತೊಂದುಲ್ಲ.
ಅಂಚ ಎಂಕೆಲ್ಲ ಸ್ವಸ್ತಿಗೆಲ್ಲ ಫಾರ್ಮಲಿ ಅದು ಪಾತ್ರ ರ್ಯಾಪ್ ಉಜಿ ದಯಮಾಡ ನಾವು ಮಸ್ತ್ ಆತ್ಮೀಯರ ಅಂಚ ದೋಸ್ತಿನಕುಲು. ಸೊ ಒಂದು ನಮ್ಮ ಆ, ದುಬೈದ ಟೀಮ್. ಆ್ಯಂಡ್ ಐತ ಒಟ್ಟುಗು ಮಾತೆರ್ಲ ಎಂಗ್ಲ ಮಲ್ಲ ಟೀಮ್ ಉಂಟು ನಮ್ಮ ರಾಜ್ sounds M C F the ಮೂಲ್ ಪೂರ ಟಿ ಶರ್ಟ್ ಪಾಡ್ದು ಉಲ್ಲೇರು. ಸೊ ಅಕುಲ್ಲ ನಮ್ಮ ಸ್ಟ್ರೆಂತ್. ಸೊ ಐತ ಒಟ್ಟುಗು ಊರುಡ್ದು ಆನಂದ್ ಸರ್ಲ ಎಂಗ್ಲ ಪ್ರೊಡ್ಯೂಸರ್ ಆ್ಯಂಡ್ ಆನಂದ್ ಸರ್ ಹೊರಬಲ್ಲೆ. ಆ್ಯಂಡ್ ಐತ ಒಟ್ಟುಗು ನನಂಜಿ ಎಂಗ್ಲ ಕೋ ಪ್ರೊಡ್ಯೂಸರ್ ಉಲ್ಲೇರು, all the way from India, Bharat Gatti. Please ದಯಮಲ್ತ್ ವೇದಿಕೆದ ಮಿತ್ತು ಬರೋಡು ಬಂದು ವಿನಂತಿ ಮಲ್ತೊಂದುಲ್ಲ. ಆಯ್ತೊಟ್ಟಿಗೆ ನಮ್ಮ ವೈಭವ್ ಫ್ಲಿಕ್ಸ್ ಫ್ಲಿಕ್ಸ್ ದೊಟ್ಟಿಗೆ ಈ ಸತಿ ಅಸೋಸಿಯೇಷನ್ ಆದ ಎಂಕಲ್ನೊಟ್ಟಿಗೆ ಬೈದೇರು. ನಿಕಲ್ ಪುಳಿ ಮುಂಚಿ ಬಂದ್ಬ ಒಂಜಿ ಫಿಲ್ಮ್ ತೂದುಪ್ಪರ್. ಸೊ ಐತ ಪ್ರೊಡ್ಯೂಸರ್ ಹರಿಪ್ರಸಾದ್ ರೈ. ಸೊ ಈ ಸಿನಿಮಾಗ್ಲ ಅರ್ನ ಅಸೋಸಿಯೇಷನ್ ಉಂಡು. ಸೊ ಅರೆಲ್ಲ ಈ ಪೊರ್ತುಡು ಯಾನ್ ಎನ್ನೊಂದುಲ್ಲೆ, ಆರ್ಲ ಲೈವ್ ತೂವೊಂದುಲ್ಲೇರ್ ಕಾರ್ಯಕ್ರಮಗ್. ಸೊ ಈ ಸತ್ಯದ ಎಂಕಲ್ನ ಶಕ್ತಿ ಸ್ಟ್ರೆಂತ್ ಎಂದು ಪನೊಲಿ ದುಬೈದ ಟೀಮ್ ಹಿಡ್ದು. ಸೊ ಅಂಚಾದ ದುಬೈಡ್ ನಮ್ಮ last time thousand three hundred ಜನ ಬತ್ತದ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ತೂಯರ್ ನಮ್ಮ ಮಾತ ಟೀಮ್ the efforts. ಈ ಸತಿ ನಮಗ್ ಮಸ್ತ್ ಆಸೆ ಉಂಟು, ಆಲ್ಮೋಸ್ಟ್ ನಾಲ್ಕು ಸಾವಿರ ಜನ ನಮ್ಮ ರೀಚ್ ಆವಡು. ಜನಕುಲು ರೀಚ್ ಆಂಡ ಬರ್ಪೇರು, ಇಂಗ್ಲಿಗೆ ರೀಚ್ ಆಯರ್ನೆ ಬಂಗ ಆಪುಂಡು. ಸೊ ಅಂಚಾದ್ ನಮಕ್ ಈ ಸತಿ ಮಲ್ಲ ಒಂಜಿ ಸ್ಟ್ರೆಂತ್ ಉಂಡು. ಆಸ್ ಅ ಆರ್ಟಿಸ್ಟ್ ಎಂಗ್ಲೆಗ್ ಆಸೆ ದಾದ ಬಂದಾಗ ಜನಕುಲು ಪಿಕ್ಚರ್ ತೂವೊಡು ಬಂದು. ಸೊ ಅಂಚಾದ್ ನಮ್ಮ ಮಾತ ಒಟ್ಟುಗು ಸೇರ್ದ ಆತ ಜನ ನಮ್ಮ ರೀಚ್ ಆಪ ಅಂತ ಪನ್ಪುನ ಒಂಜಿ ಉದ್ದೇಶ ದೀದ್ ನಮ್ಮ ಕಾರ್ಯಕ್ರಮ ದುಂಬುಕೊನೊಂದುಲ್ಲ. ನನ್ನ ನಿಖಿಲಿಗೆ ಎರಡಲ್ಲ ಸಿನಿಮಾದ ಬಗ್ಗೆ ಕೇಂದ್ರ ನನ್ನ ಮಕ್ಕಳ ಕೇನೊಲಿ ದಾಲ ತೊಂದರೆ ಎನ್ನ ಜವಾಬ್ದಾರಿ ಒಂದೇ ಕಮ್ಮಿ ಆಪುಂಡು. ಇತ್ತಿನ ಮಾತ್ರಲ್ಲ ಬತ್ತಿ ಎಂಡನೆ ಕೇನ್ವೆರ್ ಐಕೋಸ್ಕರ. ಸೊ ನಿಖಿಲಿಗೆ ದಾದಾಳ ಎಂಚಿನಾಳ ದಾಲ ಫೀಲ್ ಆದಿತ್ತು ನಮ್ಮ ಟೀಮ್ ದೊಟ್ಟಿಗೆ ಪಾತ್ರ. Thank you so much sir. ಏನ್ ಪಿರ ವೇದಿಕೆಗೆ ಲೆಪ್ಪ ಮಾಡು. ಅಂಡ್ ಐತ ಒಟ್ಟು ಗಿತ್ತ ಒಂಜಿ ಒಂಜಿ ಗಮ್ಮತ್ ಮಲ್ಪುಗನ ಒಂಜಿ ಎಲ್ಲಿಯ ಟೀಸರ್ ಉಂಡು, ಒಂಜಿ ನಿಮಿಷ ತೂದು ಬರ್ಕನ. ಓಕೆ, ನಮ್ಮ ಒಂಜಿ ಕಾಮಿಡಿ ಟೀಸರ್ ಬುಡ್ದಿತ್ತ, ಬಾರಿ ಎಡ್ಡೆ ರೆಸ್ಪಾನ್ಸ್ ಸಿಗುದು ನಮಕ್. ಸೊ ಒಂಚೂರು ಇತ್ತವರ ಜಸ್ಟ್ ಮೂವಿದ ಬಗ್ಗೆ ಒಂಜಿ ತೂಕ. So can we have the tickling teaser please?
ಅವು ಕ್ಯಾಶ್
ಪೂರೆಲ್ಲ ಮಲ್ಟಿಪ್ಲೆಕ್ಸ್ ಪೋದು ಸಿನಿಮಾ ತೂತಿನ ಒಂಜಿ ನೆನಪುಂಡು ಮಾತೆರೆಗ್ಲ ಅಂದಾತೆ. ಸೊ ಮಲ್ಟಿಪ್ಲೆಕ್ಸ್ ಬುಡ್ದು ಸಿಂಗಲ್ ಸ್ಕ್ರೀನ್ ನಮದಾದ ಮಲ್ದ ಅನ್ಬನಗ ಒಂಜಿ ಸಾಂಗ್ ರಿಲೀಸ್ ಮಲ್ತ ಅವಲ ಉಡುಪಿದ ಕಲ್ಪನಾ ಥಿಯೇಟರ್. ಉಡುಪಿದ ಏತ್ ಜನ ಉಲ್ಲೇರು? ಒಂಜಿ ಕೈ ಮಿತ್ತದೇರ್ ಪೋಲಿ. ಹರಿ ಹರಿಶಂಡೆ ಒಂಜಿ ಪೋ ಮಿತ್ತು ಪೋ ಮಿತ್ತು ಪೋ ಅಡೆ ಬರುಚಿ ಅಂಚ. ಉಡುಪಿದ ಏತ್ ಜನ ಉಲ್ಲೇರು? ಹೊರ ಕೈ ಮಿತ್ತದೇರ್ ಪೋಲಿಯಾ? ಹಾತೇನ ಈ ಜನ ಉಡುಪಿ ಬಂದಾಗ ಕಟಪಾಡಿ ಪಡುಬಿದ್ರೆ ಪಡುಬಿದ್ರೆ ಅಂಚಿ ಊರ ಉಡುಪಿ. ಹೋಗ ಕೆ ಟ್ವೆಂಟಿ ಏರುಲ್ಲೇರು? ಓಕೆ, ಹೊರ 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 ಮಿದ್ದೇರು. ಓಕೆ, ಈತ ಜನನ. ಓಕೆ, ಕುಡ್ಲದಕುಲು ಏತ್ ಜನ ಉಲ್ಲೇರು? ಕೆ ನೈನ್ಟೀನ್ ಏ ಜನ ಉಲ್ಲೇರು? ಓಕೆ, ಈಗ ಜನ ಜಾಸ್ತಿ ಉಂಟು ಉಡುಪಿಡದ ಬೊಕ ಕುಡ್ಲಡ್ದು ಬಾರಿ ಕಮ್ಮಿ ಜನ ತೋಜೊಂದುಂಡು. ಅಂಚ ದಾದ ಅಂತ ಬಂದು ಗೊತ್ತು ಜೋಲ ಕತ್ತಲ ಕತ್ತಲ ಎತ್ತಡ ಯಾನ್ ಕೈದಿರ್.
ಅಕ್ಲೆಗ್ ಕೆಲವು ಸಂಘಟಕರಿಗೆ ಯಾನ್ ಅಕ್ಲೆ ಕಾಲ್ ಮಲ್ತ್ ಕೇನ್ನಾಗ ಅಕ್ಲು ಪಂಡೇರು ಒಂಜಿ ಆಜ್ ಜನಕ್ಕೆ ಯಾನ್ ಇತ್ತೊರ್ತು ಸಂಪರ್ಕ ಮಲ್ತೆ. ಅಕ್ಲು ಪಂಡೇರು ಅಕಲ್ನ ಒಟ್ಟು ಅಕಲ್ನ ಪರವಾದ ಒಂಜಿ ಮುನ್ನೂರು ಟಿಕೆಟ್ ಇತ್ತೊರ್ತು ಸೇಲ್ ಆತಂಡು.
ಕೊಂಕಣಿ ಕಮ್ಯುನಿಟಿದ ಒಂದು ಮಾತ್ರ ಒಂದು ಜಸ್ಟ್ ಒಂಜಿ ಬಿಗಿನಿಂಗ್. ಖಂಡಿತ ಒಂದು ನನೊಂಜಿ ನಾಲ್ ಪಟ್ಟಿಗೆ ಜಾಸ್ತಿ ಆಪುಂಡು ಬರ್ಪಿನ ದಿನೊಟ್ಟು. ಇತ್ತೆ ಇನ್ನಿತ್ತ ಕಾರ್ಯಕ್ರಮ ಮುನ್ನೂರು ಟಿಕೆಟ್ ಎಂಕುಲು ಕನ್ಫರ್ಮ್ ಮಲ್ತೊಂದುಲ್ಲ Konkani on behalf of Konkani community U A E. Thank you.
Thank you so much. And Donny Bhai ನೊಟ್ಟಿಗೆ ಯಾನ್ಲಾಡೆ ಕೊಂಕಣ್ ಫಿಯಸ್ತಾಗ ಪೋದಿತ್ತೆ. ಆ ಮಾತೆರ್ಲ ಒಂಜಿ ಆತ್ ಪೊರ್ಲುಡು ಒಂಜಿ welcome ಮಲ್ತೇರ್. ಮಾತೆರ್ಲ ಆ ಸಪೋರ್ಟ್ ಖಾಲಿ ಆ ರೀತಿ ಪಂಡಿನದ್ ಯಾನ್ಲ ಪೋದ ಎಕ್ಸ್ಪೀರಿಯನ್ಸ್ ಮಲ್ತು ಬತ್ತೆ. Definitely Donny Bhai, wonderful, thank you so much ನಿಖಿಲ ಕಮ್ಯುನಿಟಿಗೆ for supporting the Tulu films. ನಿಖಿಲ ಲ್ಯಾಂಗ್ವೇಜ್ ದೆಲ್ಲ ಫಿಲ್ಮ್ಸ್ ಉಂಟು, ಬಟ್ ಸ್ಟಿಲ್ ತುಳು ಒಂದು ಬಂದಾಗ ಮಾತ್ರ ನಮ್ಮ ಒಟ್ಟಿಗೆ ಅಪ್ಪ. Thank you, thank you, thank you so much.
The brothers Divyesh ಒಂಜಿ ಊರುಡುಲ್ಲೆರ್ ತೋಜುಂಡು. ದಯಮಲ್ತದ ಎರಡು ಜನ ಬಲೆ. ಸುರೇಶ್ ಬಲೆ. ಅಂಚನೆ ಕಾವ್ಯ ಉಲ್ಲೆರ? ಕಾವ್ಯ, ಫ್ಲಾನಿ, ಮಿಸ್ ಫ್ಲಾನಿ. ಅಂಚನೆ ಸಂತೋಷ್ ಶೆಟ್ಟಿ ಪೊಳ್ಳಲಿ ನಮ್ಮ ಒಟ್ಟುಗುಲ್ಲೆರ್. ದಯಮಲ್ತದ ವೇದಿಕೆ ಮಾನಾದಿಗೆನ್ ದೆತ್ತೊನೊಡು ಪಂದ್ ಕೇನೊಂದುಲ್ಲೆ. ತುಳು ಒರಿಪಾಗ ತುಳು ಪಾತೆರ್ಗ ನೆತ್ತ ಮುಖ್ಯಸ್ಥರಾಯಿನ ರಿತೇಶ್ ಅಂಚನ್ಲ ನಮ್ಮ ಒಟ್ಟುಗುಲ್ಲೆರ್. ದಯಮಲ್ತದ ವೇದಿಕೆದ ಮಿತ್ತ ಚಾವಡಿಗೆ ಬತ್ತದ ನಮ್ಗೆಲ್ಲ ಮಾನಾದಿಗೆನೆ ಪಿತ್ತನೊಡು ಪಂದ್ ಕೇನೊಂದುಲ್ಲ. ಅಂಚನೆ ಗಾಣಿಗ ಸಮಾಜದ ಗುರುಕಾರನಂಚಿನ ಸುಪ್ರೀತ್ ಮೂಲ್ ನಮ್ಮ ಒಟ್ಟುಗುಲ್ಲೆರ್. ದಯಮಲ್ಟ್ ವೇದಿಕೆದ ಮಿತ್ತ ಚಾವಡಿಗೆ ಬರ್ತದೆ ಎಂಕಲ್ನ ಮಾನಾದಿಗೆನೆ ದೆತ್ತನೊಡು ಪಂದ್ ಕೇನೊಂದುಲ್ಲ.
Ladies and gentlemen, we have Harish Bangera as our presenter for the Middle Class Family. Please, ದಯಮಾಡಿ ಬರಡು. ಇದು ಇದು ರಡ್ನೇ ಶೋ, ಇದು ಪ್ರೆಸೆಂಟರ್ಗೋಸ್ಕರ ಅಂದ. ಇದು ಪ್ರೆಸೆಂಟರ್ಗೆ ವೇತನ ಒಂಜಿ ಉಂಟು ಅಂಚ. ಸೊ ಹರೀಶ್ ಬಂಗೇರ ಆರ್ ಒಂಜಿ ಪ್ರೊಡ್ಯೂಸರ್ ಲ ಫಿಲ್ಮ್ the. ಸೊ ಅಂಚಾದ ಆರ್ ಸಿನಿಮಾ ತೂಯೇರ್ ಅಂಡ್ ಅರೆಗ್ ತೋಜ ಎಂಕುಲು ಐದು ಬೊಕ್ಕ ಆರ್ ಡಿಸಿಷನ್ ಗೆತೊನಿಯರ್. Thank you so much. ದಾಲ ಪನೊಡು ಒಂದಿಜ್ಜಿ ಸಿನಿಮಾದ ಬಗ್ಗೆ. ಈ ರುಲ್ಲರ್ ಮಂಡ ಜನ ಬರ್ಪೇರು, ಕರೆಕ್ಟ್ ಅದು. ಅಂಚ ಆಂಡಲ ಈ ಪೊರ್ತುಡುಂದು ತುಳು ಸಿನಿಮಾಗ ಒಂಜಿ ಪೊಸಾತ್ ಕಾನ್ಸೆಪ್ಟ್. ಪ್ರೊಡ್ಯೂಸರ್ಸ್ ನಕಲು ಉಲ್ಲೇರು, ಆಂಡಲ ಐತ ಮಿತ್ತು ಪ್ರೆಸೆಂಟರ್ಸ್ ನಕಲು ಬತ್ತೇರು ಮನ್ನಾಗ ಒಂಜಿ ಪ್ರೀ ಸೇಲ್ಸ್ ಆವಡ್ ಅತ್ತ ನಮ್ಮ ಮಿತ್ತು ಒಂಜಿ ನಂಬಿಕೆ ಆವಡ್. ಸೊ ಒಂಜಿ ಪಾತೆರ.
ಮಾತ್ರ ನಮಸ್ಕಾರ. ಈ ಮೂವಿ ಮಾತ್ರೆ ಎಲ್ಲ ತೋಜಾದ್ಜೆರ್, ಬಟ್ ಜಸ್ಟ್ ಒಂಜಿ ರೋ ತೋಜಾದಿನಿ. ಆ ರೋ ತೋಜಾದ ಎಂಕ್ ಬಾರಿ ಖುಷಿ ಆಂಡ್. ಮೊಗುಲ್ದಾಲ ಫೋರ್ಸ್ ಮಲ್ತಜೆರ್ ನೆಕ್ ಒಂಜಿ ಬಂಡವಾಳ ಪಾಡ್ಲೆ ಬಂದು. ಆಂಡಲ ನೆಟ್ ಮಸ್ತ್ ಬೆಂತೇರ್ ಮೊಗುಲು. ಅಂಚಾದ್ ಎಂಕೊಂಜಿ ಮನಸ್ಸಾಂಡ್ ಒಂಜಿ ಒಂಜಿ ಎಲ್ಲೆ ಮಟ್ಟ ಒಂಜಿ ಬಂಡವಾಳ ಪಾಡ್ಗ ಬಂದು. ನಮ್ಮ ನಮ್ಮ ದುಬೈ ಯು ಎ ಈ ಪಿಕ್ಚರ್ ಒಂಜಿ ನಮ್ಮ ಗೆಂದಾ ಕೊರ್ಕ ಪಂದ್. ಎಂಕ್ ಸ್ಟೋರಿ ಪನ್ನೊಲಿ, ಸ್ಟೋರಿ ಪಂಡ ಬೊಕ್ಕ ಎಲ್ಲೆ ಬರ್ಪುಜಿ, ಎಲ್ಲೆ ಬರ್ ಎಲ್ಲೆ ಬರ್ಪುಜಾರ್ ನಿಗುಲು. ಅಂಚಾದ್ ಯಾನ್ ಎನಡ ಎಲ್ಲೆಲ ಕ್ಯಾನಡೆ ಎಲ್ಲಂಜಿಲ ಕ್ಯಾನಡೆ ಎಲ್ಲಂಜಿ ಪಿಕ್ಚರ್ ಅನ್ನ ಮುಟ್ಟ ದಾಲ ಕ್ಯಾನಡೆ ಎನಡ ಎನಡ ಒಂಜಿ ವಿಷಯ ಎಲ್ಲ ಬರಂದು. ಬಟ್ ಪಿಕ್ಚರ್ ತೂದು ಎಂಕ್ ಮನಸ್ಸಿಗೆ ಒಂಜಿ ಹಾರ್ಟ್ ಟಚ್ ಮುಟ್ಟಾಂಡ್ and very good picture. Thank you.
Thank you, thank you Harish ಅಣ್ಣ, thank you so much. ಎಂಗ್ಲ ರಡ್ಡ್ ಸ್ಟ್ರೆಂತ್ ಎಂಗ್ಲೊಟ್ಟಿಗೆ ಬತ್ತೇರು.
As you said before, Rai Sound Light ಒಂಜಿ ಎಡ್ಡೆ ಸಿನಿಮಾ. ಅಂಚದ್ ಅವು ತೂತಿನಕ್ಲೆಗ್ definitely we have more expectation from this movie, and I we hope this movie is much better than what you seen before, Sound Lights. And director ಅದು ಪೂರಕ್ಲೆ good luck. And this is as Mayor ಪಂಡೇರ್, middle class family ಪಂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಟಾಪ್ ಕ್ಲಾಸ್ ಫ್ಯಾಮಿಲಿ, ಲೋ ಫ್ಯಾಮಿಲಿ ಪೂರ ತೂವೊಡು ಒಂದು ಸಿನಿಮಾ. ನಿಕ್ಲ ಸಿನಿಮಾ ಗೆಂದ ತೂವೊಡು. ಬೊಕ ಟೀ ಒಂದು ಸಾಂಗ್ ಪಾಡ್ಯರ್, ಬೊಕ ಮೇಕಿಂಗ್ ಪಾಡ್ಯರ್, it looks very rich. Producer ಮಸ್ತ್ ಖರ್ಚು ಮಲ್ದೆರ್ ಈ ಸಿನಿಮಾకు. And and song come out very well. ಇದು ಪಂಡರ್ it look ಎಂಕ್ಯಾನ್ ಮಗನೇ ಮಗನೇ ಪಂಡ್ ಕೇಂಜ ಅವು ಮಗನೇನ?
ನಕಾನೆ.
ನಕಾನೆ. I thought ಮಗನೇ ಮಗನೇ. Anyway, all the best. ನಮ್ಮ ಪೂರ ನಮ್ಮ ಗಮ್ಮತ್ ಕಲಾವಿದರ ಟೀಮ್ ಮೆಂಬರ್ಸ್ ಉಲ್ಲೇರು. ದಾಯೆ ಕೆಲವು ವರ್ಷ ಒಂಚ ಅಕಲ್ನ ಡ್ರಾಮಾ ಎಂಕುಲು ತೋಂದುಲ್ಲೆರ್. Very beautiful artist, all the you selected wonderful artist. So ಅಕ್ಲೇನ್ ತೂವರೆ ನಿಕ್ಲೆ ಒಂಜಿ ರಡ್ಡ್ ಮೂರು ಸಾವಿರ ಜನ ಬರುವೇರು ಪಂಡದು ಎನ್ನ ಒಂಜಿ ಆಸೆ. This is additional, ನಿಕ್ಲೆಗ್ ಈ ಸಾರಿ ಒಂಜಿ ಎಕ್ಸ್ಟ್ರಾ ಡೆಪಾಸಿಟ್ ನಮ್ಮ ಟೀಮ್. ಯಾಪಂಡ ಅಕ್ಲ ಫ್ಯಾನ್ ಫಾಲೋವರ್ಸ್ ಮಸ್ತ್ ಉಲ್ಲೆರ್ ಡೆಫಿನೆಟ್ಲಿ. ಆ್ಯಂಡ್ ಅಕುಲ್ ಎಫರ್ಟ್ ಮಲ್ಪೇರು, ಅಕ್ಲ ಫ್ಯಾಮಿಲಿ ಪೇರು. ಸೊ ಅಂಚಾದ್ this is not four thousand, we expect around five to six thousand ತುಳುವೇರು ಬತ್ತು ತೂವೇರು ಪನ್ಪಿನ ಆಸೆ. ಬೊಕ್ಕ ನಿಕ್ಲೆ ದೇವರ. Thank you.
Thank you Harish ಅಣ್ಣ, thank you so much. ನಾನು ಹರೀಶ್ ಅಣ್ಣ ರಡ್ಡು ಪಾತೆರ ಬಾತ್.
ಮನಸ್ಸಲ್ಲಿ ನಮಸ್ಕಾರ ಮಲ್ತೊಂದು, ಯಾನ್ ಪುಟ್ಟುದಿನಿ ಪರಿಕ ಕಿಂಜ ಊರು. ಯಾನ್ಲ ಬೈದಿನಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಡೇ. ಅಂಚಾದ ಪನಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಈ ಸಿನಿಮಾದ ಪುದರ್ ತೂನಗನೇ ಆ ಒಂಜಿ ನಂಗೆ ಮೇ ಮರ್ಲುಂಡು. ದೇನು ನಮ್ಮ ಮಾತ ಬೈದಿನಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಅಂಚಾದ ಪನಗ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸಿನಿಮಾ ನಮ್ಮ ಮಾತ ಒಟ್ಟು ಸೇರಿದು ರೈಸೋಡು ಮಲ್ಲ ಚಪ್ಪಾಳೆ. ಯಾನು ಕೆಲವು ಸಮಯದಿಂದ ಆಲೋಚನೆ ಮಾಡ್ತಲ್ಲ ವಿನೀತ್, ಈ ಸಿನಿಮಾದ ರಿಲೀಸ್ನ ಈ ಹಾಲ್ they ಮಲ್ತಂದು ಮಲ್ತಂದಲ್ಲ ಮಾಡದು ಪೊಯ್ಸರ್ಲ ಒಂದೇ ಹಾಲ್ ಮಲ್ದಾರ. ಒಂದು ಕಿಂಜ ಹಾಲ್, ಜನ ಜನ ದಿಂಜು ನೇಗದಲ ಪ್ರಾಬ್ಲಮ್ ಇಜ್ಜಿ ಮೂಲು. ಅಂಡ ಈ ಹಾಲ್ ನಿಕ್ ಲಕ್ಕಿ ಅವಣದು ನಿಗಲೆ ಮಾತ ಇಡೀ ಟೀಮಿಗೆ ಈ ಹಾಲ್ ಲಕ್ಕಿ ಎಂದು.
ಸರ್, ನಮ್ಮ ಓಲ್ ಪ್ರೋಗ್ರಾಮ್ ಮಲ್ತಂಡಲ ನಿಕುಲ್ ಬತ್ತಣ್ಣ ಅವೇ ಜಾಗೆ ಲಕ್ಕಿ ಎಂಕ್ಲಿ.
ಈ ಜಾಗ ಲಕ್ಕಿ. ಯಾನು ಕೊಡಂಜಿ ಸರ್ತಿ ಮದ್ಮೆ ಆರಂಡ ಮೂಲೆ ಹಾಕಂದುಲ್ಲ.
ಅತ್ತೆ ಇತ್ತ ಇರ್ನ ಬೊಡೆದಿ ಮಿನಿ ತೂಂಡು ನನ್ನ ಎಂಗ್ಲ ಪಿಕ್ಚರ್ ಕಣಪುರಾಯನ
ಆಲ್ ಆಲ್ ಇಜ್ಜಲಂದು ಧೈರ್ಯ ಪನ್ಪಿನಿತ್ತೆ.
ಆಂಡತ್ತ ಲೈವ್ ಲೈವ್ ಉಂಡು ನಮ್ಮ ಕುಡ್ಲಾಡು, ಇಡೀ ವರ್ಲ್ಡ್ ವೈಡ್, ಇಡೀ ಬಂಟ ಸಮುದಾಯದ ಒಂದುಂಡು.
ಎನಿವೆ, ನಿಗಲ್ನ ಟೀಮ್ ಬಾರಿ ಸ್ಟ್ರಾಂಗ್ ಉಂಡು. ಆ, ಸ್ವಸ್ತಿಕ್ ಆಚಾರ್ಯ ಅಂಡ್ ಟೀಮ್ ಅಬುದಾಬಿ, ದುಬೈ ಬಾರಿ ಸ್ಟ್ರಾಂಗ್ ಉಂಡು. ಆ ಟೀಮ್ ಯಾಪ ಇಂಚ ಕೆಲಸ ಮಲ್ತೊಂದುಂಡ ಈ ಸಿನಿಮಾ ಯಶಸ್ವಿ ಅವರ ದಾಲ ಪನಡುದ ಇಜ್ಜಿ. ಒಂಜಿ ರಡ್ಡದಾದ ಯಾನು ಮೂಲು ಮಸ್ತ್ ಇತ್ತ ತುಯ್ಯೆ, ಮಸ್ತ್ ಮೋನೆಲು ನಿಗುಲು ಪಣಂದಿನ ಕೆಲವು ಮೋನೆಲು ನಾನು ಈ ಪದ್ಯೋಡು ತುಯ್ಯೆ. ಆ ಚಿಂಪುಲಲ್ಲು ಲೈಟ್ ನಮ್ಮ ಕಿರಣ್ ಉಲ್ಲೇರು. ಅಂಚ ಮಸ್ತ್ ಜನ ಮೂಲತ ನಮ್ಮ ಐನು ಜನ ಕಲಾವಿದರನ್ನು ಲೆತ್ತಾರೆ. ಜಯರಾಮ್ ರೈ ಕೋ ಪ್ರೊಡ್ಯೂಸರ್ ಆದ ಸೇರ್ತಾರೆ. ಅಂಚದ ಪನಗ ದುಬೈದ ಮಣ್ಣದ ಒಂಜಿ ಈ ಗುಣ ಉಂಡತ್ತೆ, ಅವು ವಾ ಲೋಕ ಬಂಡಲ ಅವು ಕಮ್ಮಿ ಆವಂದು. ಅಂಚದ ಪನಗ ಈ ಮಣ್ಣಡ ಪುಟ್ಟಿನ ಈ ಒಂಜಿ ಸಿನಿಮಾ ಖಂಡಿತ ಯಶಸ್ವಿ ಆಪುಂಡು. ದೇವರ ಎಡ್ಡೆ ಮಲ್ಪಡು. ಜೈ middle class family.
ಸೊ ಅಂಚೆನೆ ನಮ್ಮೊಟ್ಟಿಗೂ class family.
Uh, Bismillah ar-Rahman ar-Rahim. Hello everyone. I am so glad to be here. Thank you so much when uh, organize this event. This event from launching movie uh, Class Family. I think uh, our hero is here also. I am just uh, wishing him the best of luck. Is my blessing always with him. Canadian, Karnataka, Bangalore, Mangalore. We are feel we are one.
ಓಹೋ.
All of you. Thank you so much, guys. Thank you so much for uh, invite us. Thank you so much.
And thank you so much for your presence. And yesterday we called you. Uh, Mister Ashok Bailuru just called you and said you have to attend the program and uh, you have come here. Thank you so much. It's our luck here. And uh, uh, thank you so much from our entire team. Can we have the chapale, please, once again? Thank you so much, sir. Uh, Doctor Rashmi, yeah, we have met and thank you so much for coming.
Thank you.
Can we have your blessings, please, ma'am?
Thank you. ನಮಸ್ಕಾರ ಎಲ್ಲರಿಗೂ. ನನಗೆ ತುಳು ಬರಲ್ಲ. ಎಷ್ಟೊಂದು ಸರಿ ಇವ್ರು ಪ್ರೋಗ್ರಾಮಿಗೆ ಕರೀತಾರೆ. ನಾನು ಪ್ರೋಗ್ರಾಮಿಗೆ ಬಂದರೆ ನನಗೆ <laughs> ನೀವು ಕನ್ನಡ ಬರುತ್ತೆ, ಅದಕ್ಕೆ ನಾನು ಕನ್ನಡದಲ್ಲೇ ಮಾತಾಡ್ತೀನಿ. ನಿನ್ನೆ ಇವ್ರ ಟೀಮ್ ಅವರೆಲ್ಲ ನಾನು ಈ ಕ್ಲಿನಿಕ್ಕಿಗೆ ಬಂದಿದ್ದರು. I was so overwhelmed. They were so down to earth. ಇಲ್ಲಿ ಸ್ಕ್ರೀನಲ್ಲಿ ನೋಡಿದ್ರೆ ದೊಡ್ಡ ಹೀರೋ ಥರ ಕಾಣಿಸ್ತಾ ಇದ್ದಾರೆ. Such a glamorous look. ಅಲ್ಲಿ ಎಷ್ಟು ನಾರ್ಮಲ್ ಮಿಡಲ್ ಕ್ಲಾಸ್ ಪೀಪಲ್ ಥರನೇ ಬಂದಿದ್ರು. ಸೊ ಈ movie, I think that would be my first Tulu movie that I'll be watching for sure. And yes, that would be. And then ನಮ್ಮ ಹುಡುಗರೆಲ್ಲರೂ ಹೀಗೆ ದಿನೇ ದಿನೇ ಕೆ ಜಿ ಎಫ್ ಅಷ್ಟೇ ದುಡ್ಡು ಮಾಡಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೀವಿ. Thank you very much.
Energy, I can see, you know, you are the core of success. Last time, like Maldina movie, Raj and Sound, Raj Sounds and Lights, it ran only because of him. He's like a one-man show, you know. Artule Olturdu, all the way he is just promoting, doing every work. Such efforts are the one generally, you know, which gets successful actually. I am expecting that, you know, then success happened. Dubai the master team will level. All the best, all the best to everybody.
Thank you sir. ಯಾನ್ ಖಾಲಿ ಜನರೇಟರ್ ಮಾತ್ರ, ಫ್ಯೂಲ್ ಫುಲ್ ಜನ ಉಲ್ಲೇರು ಪಿರವುಡು ಅಂಚ.
ಲಾಸ್ಟ್ ಟೈಮ್ ಎಲ್ಲ ವಿನೀತನ ಪಿಕ್ಚರ್ ಸೌಂಡ್ ಲೈಟ್ ಎಂಕಲು ಒಂಜಿ ಟಾಕೀಸನೇ ಬುಕ್ ಮಲ್ತ. ಅಂಚನೆ ಈ ಸರ್ಲ ಎಂಕಲ ಯಕ್ಷಗಾನ ಅಭ್ಯಾಸ ಕೇಂದ್ರ ಒಂಜಿ ಟಾಕೀಸನ ಎಂಕಲ ಬುಕ್ ಮಲ್ತ, ಎಂಕಲ ಸಪೋರ್ಟ್ ಮಲ್ತದಲ್ಲ. Good luck, Middle Class Dum, all the best, thank you.
ಅಂಚನೆ ನಮ್ಮ ಗುಣಶೀಲನೆ ಒಂಜಿ ಪಾತೆರ.
Vineeth and team ಮಸ್ತ್ ಹಾರ್ಡ್.
ಮಗಳು ಒಂಜಿ ಲಾಸ್ಟ್ ಇಯರ್ ಒಂಜಿ ಎಡ್ಡೆ ಪಿಕ್ಚರ್ ಕೊರ್ತೀರು. ಅವೇ ಲೆಕ್ಕೊಡು ಈ ಸರಿಲ ಅವೇಡ್ಲ ಒಂಜಿ ಒಂಜಿ ಕ್ಲಾಸ್ ಮಿತ್ತ್ ಕೊರ್ಪೇರ್ ಪಂದ್ ಎಂಕೊಂಜಿ ಎಂಕೊಂಜಿ ಅಗಲ್ನ ಮಿತ್ತ್ ಒಂಜಿ ಭರವಸೆ ಮಲ್ತೊಂದುಲ್ಲೇನ. ಅಂಚೆನೆ ನಿಗುಲು ಮಾತೆರ್ಲ ಬೈದಾರು ಒಂಜಿ ಪಿಚ್ ನಮ್ಮ ಒಂಜಿ ತುಳು ಭಾಷೆಗೆ ಒಂಜಿ ಓ ಕೊರ್ದು. ಅಂಚೆನೆ ಮೊಗುಲು ಮಸ್ತ್ ಬಂಗ ಬಿಡ್ತಾರೆ. ಒಂಜಿ ಪಿಕ್ಚರ್ ಪನ್ನಾಗ ಒಂಜಿ ಐಕ್ ಐತ ಬೆತ್ತಟ್ಟಿ ಏತ್ ಜನ ಬೆನ್ಪೇರು, ಐಟ್ ಏತ್ ಫ್ಯಾಮಿಲಿದ ಒಂಜಿ ದಿನ ಪೋಪುಂಡು ಪಂದ್ ಅವು ಬೆಂಚಿನಾಗಲೇ ಮಾತ್ರ ಗೊತ್ತು. ಅಂಚಾದು ನಮ್ಮ ಮಾತೆಲ್ಲ ಸೇರ್ದು ಇನ್ನತ್ತ ದಿನೋಡು ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಪನ್ನಗ ಪಬ್ಲಿಸಿಟಿ ನಮ್ಮಂತ ಜಾಸ್ತಿ ಮಲ್ಪೊಡು. ಬೊಕ್ಕೆ ಮ್ಯಾಕ್ಸಿಮಮ್ ಆದ್ರೆ ನಮ್ಮ ಟಿಕೆಟ್ ಗೆತ್ತದು ಈ ಒಂಜಿ ಪಿಕ್ಚರ್ ನಮ್ಮ ಗೆಂದೋಂಡು ಗೆಂದ್ ಗೆಂದೂಜಿ ಪಂದ ಪನ್ಪುಜಿ ಅಂದ್ ಒಂದು ಪಿಕ್ಚರ್ ಗೆಂದೋಂಡು ಎಂಚ ಪನ್ನಾಗ ಅಗಲ ಮಿತ್ತ ಎಂಕ್ ಮಸ್ತ್ ಅಭಿಮಾನ ಉಂಡು. ಆತ್ ಒಂಜಿ ಎಫರ್ಟ್ ಮಲ್ದೇರ್. ಇನಿ ಒಂಜಿ ಎಲ್ಲೇ ಒಂಜಿ ಸ್ಕ್ರೀನ್ಲ ತೋಜಾಯೆರ್, ಐಟ್ ಮಸ್ತ್ ಕ್ವಾಲಿಟಿ ತೋಜುಂಡು, ಐಟ್ ಮೇಕಿಂಗ್ ತೋಜ ತೋಜುಂಡು ಅನ್ಪನೆಟ್ ಕ್ವಾಲಿಟಿ ಉಂಡು ಪಂದ್. ಇಂಚೆನೆ ಇಂದು ಈ ಪಿಕ್ಚರ್ ನಮ್ಮ ಮಾತೆಲ್ಲ ಸೇರ್ದು ಗಂಧ ಕೊರ್ಕ ಬಂದು ರಡ್ಡು ಪಾತ್ರ ಮುಗಿಪ. Thank you.
Thank you. ಎಲ್ಲ ಕೂಡ ನಮಗೆ ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಬೇಕು ಸರ್.
ಖಂಡಿತ ಖಂಡಿತ. ಎಲ್ಲರಿಗೂ ನಮಸ್ಕಾರ. ಆ, ಮೊಟ್ಟ ಮೊದಲನೇದಾಗಿ ಆ, ನಮ್ಮ ವಿನೀತ್ ಎನರ್ಜಿ ಬಗ್ಗೆ ಈಗ ನಮ್ಮ ಗುಣಶೀಲ್ ಶೆಟ್ಟರ್ ಹೇಳಿದರು, ಅದು ಖಂಡಿತ ಸತ್ಯ. ಒಬ್ಬ ಹೀರೋ ಆಗಿರೋರು ಈ ಥರನೂ ಇರ್ಬೋದು ಅಂತ ಹೇಳಿ ಇವರು ತೋರಿಸ್ತಾ ಇದ್ದಾರೆ. ಆಮೇಲೆ ಇವರು ಮನೆ ಮನೆಗೆ ಬಂದಿದ್ದಾರೆ. ಹೋದ್ ಸತಿ ನನ್ನ ಮನೆಗೆ ಬಂದು ಕರೆದಿದ್ದಾರೆ. ಇಂಥ ಹೀರೋ ಇದ್ರೆ ಯಾವ ಪಿಕ್ಚರ್ ಬೇಕಾದ್ರೂ ಸಕ್ಸಸ್ ಆಗುತ್ತೆ ಖಂಡಿತ. ಆ, ಈ ಹೀರೋಗೋಸ್ಕರ ನಾನು ಖಂಡಿತ ಬಂದು ನೋಡ್ತೇನೆ. ಮತ್ತೆ ಮೇಕಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು, ಒಳ್ಳೆ ರಿಚ್ ಆಗಿತ್ತು. ಇದು ಲೋ ಬಜೆಟ್ ಮೂವಿ ಅಂತ ನನಗೆ ಅನಿಸ್ಲೇ ಇಲ್ಲ. ಖಂಡಿತ ಯಾರು ದುಡ್ಡು ಹಾಕಿದ್ರು ಅವರಿಗೆ ಹತ್ತು ಪಟ್ಟು ಸಿಗ್ಲಿ ಅಂತ ಹೇಳಿ ನಾನು ಭಗವಂತನೆಲ್ಲ ಬೇಡ್ತೇನೆ. ಇಲ್ಲೇ ಪಕ್ಕದಲ್ಲಿದ್ದಾರೆ ನಮ್ಮ ಜಯರಾಮ್ ಅವರಿಗೆ. So Samantha, you are awesome on the on screen, ತುಂಬಾ ಚೆನ್ನಾಗಿತ್ತು. ಇನ್ನೊಂದು ವಿಷಯ ನೋಡಿದ್ರೆ ನಮ್ಮ ಯು ಎ ಇಂದಾನೆ ಐದು ಜನ ಇದ್ದಾರೆ. ನಮ್ಮ ಮಿಸ್ಟರ್ ಅಂಡ್ ಮಿಸ್ಸಸ್ ಡಾನಿ ಕೊರೆಯಾ ಇದ್ದಾರೆ, ನಮ್ಮ ಚಿದಾನಂದ್ ಅವರಿದ್ದಾರೆ, ಆ, ಗಿರೀಶ್ ಆ, ನಾರಾಯಣ್ ಅವರಿದ್ದಾರೆ. ಇವರೆಲ್ಲ ನಮ್ಮ ಗಮ್ಮತ್ ಕಲಾವಿದರು ತಗೊಂಡೋಗಿ ನೀವು ಮೂವಿ ಮಾಡಿದ್ದೀರಾ. ಖಂಡಿತ ಆ, ಗಮ್ಮತ್ ಕಲಾವಿದರಿಗೆ ಒಂದು ರಾಯಲ್ಟಿ ಕೊಡ್ಬೇಕು ನೀವು.
ಸೊ ಏನೇ ಆಗಲಿ, ಭಾಳ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ ಅಂತ ಅನಿಸ್ತಾ ಇದೆ ನನಗೆ ಚಿತ್ರನ. ಖಂಡಿತ ನಾನು ಬಂದು ನೋಡ್ತೇನೆ. ಕರ್ನಾಟಕ ಸಂಘ ದುಬೈ ವತಿಯಿಂದ ನಮ್ಮಿಂದ ಆಗುವಂಥ ಎಲ್ಲ ಸಹಾಯನ ಮತ್ತು ಪಬ್ಲಿಸಿಟಿನ ಖಂಡಿತ ಮಾಡ್ತೇವೆ. ಆ, ಈ ಶ- ಆ, ಈ ಒಂದು ಚಿತ್ರ ಯಶಸ್ಸು ಕಾಣಲಿ ಅಂತೇಳಿ ನಾನು ಭಗವಂತನಲ್ಲಿ ವಿ- ಆ, ಆ, ಕೋರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
Thank you sir, thank you so much. Sudhakar sir, ದಯಮಲ್ತದ್ದು sir ನೋಡ್ಬೇಕು ನೀವು ಸರ್, ಪ್ಲೀಸ್.
ನಮಸ್ಕಾರ. ಇಂಗ್ಲಿಷ್ ಟೈಟಲ್ನ ತುಳು ಸಿನಿಮಾಕ್ಕೆ ಕನ್ನಡದಲ್ಲಿ ಶುಭ ಕೋರುವುದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ, ನಾವು ತುಳುನಾಡಿನವರು, ಕರಾವಳಿಯವರು. ಅಲ್ಲಿ ಪ್ರಚಲಿತವಾಗಿರುವಂಥ ಯಾವುದೇ ಭಾಷೆ ಬರಲಿ, ಕನ್ನಡ ಆಗಲಿ, ತುಳು ಆಗಲಿ, ಕೊಂಕಣಿ ಆಗಲಿ, ಕೊಡವ ಆಗಲಿ, ಬ್ಯಾರಿ ಆಗಲಿ, ಎಲ್ಲವನ್ನು ಸಮಾನ ಮನಸ್ಕರಿಂದ ಸ್ವೀಕರಿಸಿ, ಸತ್ಕರಿಸಿ, ಅದನ್ನು ಹುರಿದುಂಬಿಸುವಂತಹ ವಿಶಾಲ ಹೃದಯ ನಮ್ಮ ತುಳುನಾಡಿನವರದ್ದು. ಚಿತ್ರಗಳು ಹೇಗಿರಬೇಕು, ಹಾಗಿರಬೇಕು, ಹೀಗಿರಬೇಕು ಅಂತ ಹೇಳುವುದು ಸುಲಭ, ಅವರು ಮಾಡಿದವರಿಗೆ ಅದರ ಕಷ್ಟ ಗೊತ್ತುಂಟು. ನಮ್ಮಿಂದ ಆಗುವಂಥದ್ದು ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಆ ಸಿನಿಮಾಕ್ಕೆ ಟಿಕೆಟ್ ಖರೀದಿಸಿಕೊಂಡು ಆ ಚಿತ್ರ ನೋಡಿಕೊಳ್ಬೇಕು. ಇದನ್ನು ನಾವು ಎಲ್ಲರೂ ಒಂದು ಒಂದು ಪಂಥಾಹ್ವಾನವಾಗಿ ಸ್ವೀಕರಿಸಿಕೊಂಡು ಅದನ್ನು ಅದೇ ಥರ ನಡೆಸಿಕೊಟ್ರೆ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬರುವ ವರ್ಷ ಹೈ ನೆಟ್ವರ್ತ್ ಫ್ಯಾಮಿಲಿಯಾಗಿ ಆ, ಬೆಳಗಲಿ ಅಂತೇಳಿ ನಾನು ಆಶಿಸ್ತೇನೆ. ಇದಕ್ಕೆ ಸರಿಯಾಗಿ ನಮ್ಮ ಸಮುದಾಯದಿಂದ ನಮ್ಮ ಬಂಧು ಮಿತ್ರರನ್ನು ಸೇರಿಸಿಕೊಂಡು ಒಂದು ಇಡೀ ಟಾಕೀಸಿನಲ್ಲಿ ನಮಗೊಂದು ಅವಕಾಶ ಮಾಡಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ದಯವಿಟ್ಟು ಇದನ್ನು ಮಾಡಿಸಿಕೊಡ್ಬೇಕು. ಎಲ್ಲರಿಗೂ ಶುಭವಾಗಲಿ ಮತ್ತೆ ಶುಭಮಸ್ತು.
ಓ.
ಪೈಸಾ.
ಗ್ರಾಸ್ ನಾಲ್ಕರ ಕೋಟಿ ಆಯ್ತು sir.
Sound Raj sounds and light ನಾಲ್ಕರ ಕೋಟಿ ಆತಂಗ ಗ್ರಾಸ್. ಮುಂದೆ ನಮ್ಮ ಎಡಮರ ಕೋಟಿ ಮಲ್ತು ಕೊರಡು ನಾವು ಮಾತಾಡ ಒಟ್ಟು ಸೇರ್ದು ಮಲ್ಲ ಚಪ್ಪಾಳೆ ಆಗಲೆಗೆ ಎಡಮರ ಕೋಟಿಯಾ.
Thank you sir, thank you so much. ಅಪಗ ನಮಗ ಒಂಜಿ ಧೈರ್ಯ ಸಿನಿಮಾ ಮಲ್ಪೊಲಿ. ಆ, ಪ್ರಭಾಕರ್ ಸರ್, ದಯಮಲ್ತದ್ದು ಒಂಜಿ ರಡ್ಡು ಪಾತ್ರ ಪಾತ್ರ ವಿನಂತಿ ಮಲ್ತೊಂದುಲ್ಲ. ಇಂದು ಆಯ್ಬೊಕ ನಮಕ್ ಸಾಂಗ್ ರಿಲೀಸ್ ಉಂಡು ಅಂಡ್ ಅದಕ್ಕೆ ತುಳುವ ಪ್ರೈಡ್ ಪಾಸ್ ರಿಲೀಸ್ ಉಂಟು, ಪ್ರೆಸೆಂಟೇಷನ್ ಉಂಟು, ಒಂಚೂರು ಕಾರ್ಯಕ್ರಮ ಉಂಟು, ಡಾನ್ಸ್ ಪರ್ಫಾರ್ಮೆನ್ಸ್ ಉಂಟು, ಸಿಂಗಿಂಗ್ ಉಂಟು. ಅಂಡ್ ಸರ್, ಪ್ಲೀಸ್ ದಯಮಾಡಿ.
Good evening, everybody. Uh, from the Billavas committee, we will also support together with the others. And uh, middle class family picture ಎಡ್ಡೆ ಅದು ಎಡ್ಡೆ ಮೂಡಿ ಬರಪಟ್ಟು ಶುಭ ಹಾರೈಕೆ.
Thank you sir, thank you so much.
Shashidhar Nagaraj, ನಿಮ್ಗೆ ಗೊತ್ತಿರುವಾಗ ಅವರು ಕನ್ನಡ ಸಂಘದ ಪ್ರೆಸಿಡೆಂಟ್ ಕೂಡ and is running successfully Kannada Pathashala ಅಂತ team. He can also book one or two theatres because Tulu ನೀವೊಂದು ಮಾತು ಕೊಡಬೇಕು, ಒಂದು ಥಿಯೇಟರ್ ಬುಕ್ ಮಾಡಿ.
ಮಾಡು, ಖಂಡಿತ ಮಾಡ್ತೇನೆ.
Thank you sir, thank you so much.
Let's go.
ಆ, ನಮ್ಮ ದುಯ್ಯೈದ ಮಲ್ಲಣ್ಣೆ ಪಂಡೇರು, ಎಂಕುಲು ದುಬೈಡ್ ಒಂಜಿ ಅಟ್ಲೀಸ್ಟ್ ಒಂಜಿ ನಾಲ್ to four to five theatre book ಮಲ್ಪ ಪಂದ್ ಎನ್ನ ಕೆಬಿಟ ಬನ್ನಿ ಅವೇ.
ಹಾಂ.
ಕೋಟಿ ಸೊನ್ನೆ ಆಯ್ತು.
All the best, Vineeth, to your team.
Thank you, thank you so much sir,
We are there with you. We are with, we, we are there with you. Okay, don't worry.
thank you so much, thank you.
Yeah.
ನಿಕ್ಲೇನ್ ಎಂಕುಲು ಸೋಪೇರ್ ಬಿಡ್ಬು ಜಾತಿ ಅಂಚ. Thank you so much. ಮಾತೆರ್ನಲ್ಲಿ ಎಂಗ್ಲಿಗೆ ಆಶೀರ್ವಾದ ಉಂಡು.
ಕ್ಲಾಸ್ ಫ್ಯಾಮಿಲಿದ ಪರವಾದ ಸೊಲ್ಮೆಲು ಸಂದಾವೆ. ದಾಯೆ ಪಂಡ ಮಾತೆರ್ನ ಟೈಮ್ ಪ್ರೆಷಿಯಸ್ ಉಂಡು ಅಂಡ್ ಮಾತೆರ್ಲ ಅಕ್ಲ್ನ ಟೈಮ್ ದೆತ್ತು ಮುಲ್ ಬೈದೇರ್. ಸೊ ಐಕಾತ್ರ ಒಂಜಿ ಮಲ್ಲ ಚಪ್ಪಾಲೆ ಮಾತೆರೆಗ್ಲ. ಆ್ಯಂಡ್ ಒಂದು ಮೂಮೆಂಟ್ ಎಂಕ್ಲ ಇಡೀ ಟೀಮ್ಗಾತ್ರ ಮಸ್ತ್ ಸ್ಪೆಷಲ್. ದಾಯೆ ಪಂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದ ಪ್ರಮೋಷನ್ ಸ್ಟಾರ್ಟ್ ಆಪುನ್ ದುಬೈಡ್ದೆ. ಆ್ಯಂಡ್ ಅಕುಲು ಪಂಡೇರು ದುಬೈದ ಮಣ್ಣುಡ್ there is something special and there couldn't be a better place to start from Dubai. And go feel ಆಪುಜಿ ದುಬೈಡ್ ಉಲ್ಲ, everyone is here, it feels like we are in Mangalore only. And ಪುರ ಆವೊಂದುಂಡು, it feels very great and ಮಸ್ತ್ ಖುಷಿ ಆವೊಂದುಂಡು ನಿಕ್ಲೆಗ್ ಮಾತ್ರೆಗ್ಲ ಮೀಟ್ ಆದ್. ಆ್ಯಂಡ್ ಒಂದು I think first time ಆಪುನು, ಕೆಲವು ಈವೆಂಟ್ಸ್ ಆಪುನು, ಬಟ್ ಪ್ರೀ ರಿಲೀಸ್ ಈವೆಂಟ್ ಆಪುನು ವಿತ್ the whole team ಮಾತೆಲ್ಲ ಮ್ಯಾಂಗ್ಳೂರ್ ಮೂಲ್ ಬೈದೇರು. So thank you so much ಮಾತ್ರೆಗ್ಲ ಮೂಲ್ ಬತ್ತಿನಕ್. ಆ್ಯಂಡ್ ನಿಕ್ಲೆಗ್ ಮಾತ್ರೆಗ್ಲ ಎಂಕುಲು ಸ್ಪೆಷಲ್ ಆದ್ ಇನ್ವೈಟ್ ಮಲ್ಪರೆ ಬೈದ. Eighteenth and nineteenth premiere show ಆವೊಂದುಂಡು ನ್ಯೂ ಇಯರ್ಗೆ. ಸೊ ನಿಕುಲು ಮಾತೆರ್ಲ ನಿಕ್ಲ ಫ್ಯಾಮಿಲಿ ಸಮೇತ ಥಿಯೇಟರ್ಗೆ ಬತ್ತ ಎಂಕ್ಲೆಗ್ ಆಶೀರ್ವಾದ ಕೊರೊಡು. ದಾಯೆ ಪಂಡ because of you only Raj Sound Lights win ಆತನ್. And every Tulu movie ಎದುರು ಬರೋಡು ಆಂಡ ಅವ್ರು ಎಂಕುಲ್ ಮೂಲ್ ವೇದಿಕೆ ಉಂತೊಂಡು ಆಂಡ ನಿಕ್ಕಲ್ನ ಆಶೀರ್ವಾದ ಎಂಕ್ಲೆಗ್ ಬೋರ್ಡ್ ಪನ್ನೆ ನಿಕ್ಲ ಮಾತೆರ್ಲ ತರೆ ತಗ್ಗಾದ್ ಕೇನೊಂದುಲ್ಲ. Thank you so much. ನಿಕ್ಲ ಆಶೀರ್ವಾದ ಏಪಲ ಇಂಚನೆ ಉಪ್ಪಡ್ ಎಂಕ್ಲೆಗ್. Thank you.
ಶೇಖರಣ್ಣನಿಲ್ಲ ಜಾಡು ದೊಂಪ ಪಾಡ್ಯರೋ, ಬಾರೆ ಕಂಗ್ ಕಂತು ಬಾಕಿಲಿಗೆ ಕಟ್ಯರೋ, ಬತ್ತಿ ಬೊಣ್ಣ ಗುಂಜಿ ಆರತೀನ ದೆರ್ತೆರೋ, ಲುಂಗಿ ಮಂತ ಮಿತ್ತು ಮಲ್ತು ಸ್ಟೆಪ್ ಪಾಡ್ಯರೋ. ಹೇ ಶೇಖರಣ್ಣನಿಲ್ಲ ಜಾಡು ದೊಂಪ ಪಾಡ್ಯರೋ, ಬಾರೆ ಕಂಗ್ ಕಂತು ಬಾಕಿಲಿಗೆ ಕಟ್ಯರೋ, ಬತ್ತಿ ಬೊಣ್ಣ ಗುಂಜಿ ಆರತೀನ ದೆರ್ತೆರೋ, ಲುಂಗಿ ಮಂತ ಮಿತ್ತು ಮಲ್ತು ಸ್ಟೆಪ್ ಪಾಡ್ಯರೋ. ನಮಸ್ಕಾರ ಮಾತೆರೆಗ್ ದಲದ ತುನಿ ಬಾಜಿಲಿಗೆ, ಹೊಸ ಜೋಡಿ ಎದುರುಂಡು ಬಲೆ ಮಲ್ಪುಗ ಬ್ಲೆಸ್ಸಿಂಗ್. ಕಲರ್ ಕಲರ್ ಆಸಿಡೊಂಜಿ ತೇರು ಒಯ್ಪೂನ. ಸಿಂಗಲ್ ಲೈಫ್ ಯಾವ ಬಂದು ತೂಯೆ ಆ ಪೊಣ್ಣದಂಚಿ.
ಒಂದುಂಡು ಮಾತ ಅತಿಥಿ ನಕಲ ಮುಖೇನ ಒಂದು ಜೋರ್ದ ತಾಟಿದ ಮಾನಾದಿಗೆ. Yes, we have the family song releasing here. ಒಂದು ಜೋರ್ದ ತಾಟಿದ ಮಾನಾದಿಗೆ. ಒಂದು ಸಾಂಕೇತಿಕವಾದ ನಮ್ಮ ಸೀಡಿದ ಮುಖೇನ ನೇನ ಎಂಕುಲು ಲಾಂಚ್ ಮಲ್ತ ಅಂಡ್ ನೆತ್ತ ಕ್ರೆಡಿಟ್ ಪೋವುನು ಹರೀಶ್ ಬಂಗೇರ ಸರ್ಗ್. ಸೊ ಅರೆ ತಿಕ್ಕಿನಾಗ ಎಂಕುಲು ಪಂಡೇರು ಒಂಜಿ ಐಡಿಯಾ ಕೊರಿಯರ್. ಸೊ ಏನ್ ಅಂಚೆನೆ ಅವು ಪ್ರೆಸೆಂಟ್ ಮಲ್ತದಲ್ಲ, thank you so much ಅಂತ ಬಂದು ನಿಕುಲು ಜೋರ್ದ ಒಂಜಿ ತಾಟಿದ ಮಾನಾದಿಗೆ ಕೊರಡು ಬಂದು ವಿನಂತಿ ಮಲ್ತೊಂದುಲ್ಲ.
ಚಪ್ಪಾಳದೊಟ್ಟುಗರನ್ ವೇದಿಕೆದ ಮಿತ್ ಲೆತ್ತೊಂದು ಬರೋಡು ಬಂದು ಕೇನೊಂದುಲ್ಲೆ. ಅಂಚೆನೆ ನಮ್ಮ ಒಟ್ಟುಗು ಚಿತ್ತನ್ನೆ ಉಲ್ಲೇರು, ಅಲೆ ನಡೆದು ಬೈದಾರೆ. ಚಿತ್ತನ್ನ ಅಲೆ ನೆಡು ಬಾರಿ ಮಲ್ಲ ಪೆರ್ಮೆದ ಪುದರ್, ಒಂಜಾತ ಜನಗಳನ್ನ ಒಟ್ಟು ಬಾಡದು ಲಾಸ್ಟ್ ಇಯರ್ಲ ಬಾರಿ ಪೊರ್ಲುದ ಒಂಜಿ ಪ್ರದರ್ಶನ ಕೊರ್ಪಾಯಿನಂಚಿನ ಚಿತ್ತಣ್ಣೆ ದೇವಿ ಪ್ರಸಾದ್ ದಯಮಲ್ತದ ವೇದಿಕೆದ ಮಿತ್ತು ಬಲೆ. ಪುಳಿ ಮುಂಚಿ ಚಿತ್ರದ ಕೋ ಪ್ರೊಡ್ಯೂಸರ್ ಆಯ್ನ ದೇವಿ ಪ್ರಸಾದ್ ನಮ್ಮ ಒಟ್ಟುಗುಲ್ಲಿರ ದಯಮಲ್ತದ ವೇದಿಕೆದ ಮಿತ್ತ ಚಾವಡಿಗೆ ಬರಡು. ಅಂಚನೆ ಬಾಲು ಶೆಟ್ಟಿ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಯುಎ ಘಟಕದ ಕಾರ್ಯದರ್ಶಿ ಬಾಲು ಶೆಟ್ಟಿ ದಯಮಲ್ತದ ವೇದಿಕೆ ಬರಡು. ಅಂಚನೆ ವಸಂತ ಶೆಟ್ಟಿ ಬಾಲೆ ಪುಣಿಗುತ್ತು ದಯಮಲ್ತದ ವೇದಿಕೆದ ಮಿತ್ತು ಬತ್ತದ ನಮ್ಮನ್ನ ಸೇರೋಡು ಬಂದು ಏನೋದಿಲ್ಲ. ಅಂಚನೆ ವರದರಾಜ್ ಶೆಟ್ಟಿಗಾರ್, ಪದ್ಮಶಾಲಿ ಸಮುದಾಯದ ವೈಸ್ ಪ್ರೆಸಿಡೆಂಟ್ ಆಯ್ನಂಚಿನ ವರದರಾಜ್ ಶೆಟ್ಟಿಗಾರ್ ದಯಮಲ್ತದ ವೇದಿಕೆದ ಮಿತ್ತ ಚಾವಡಿಗೆ ಬರಡು ಬಂದು ಕೇನೊಂದುಲ್ಲ. ಅಂಚನೆ ಪ್ರಕಾಶ್ ಪಕ್ಕಳ ದಯಮಲ್ತದ ವೇದಿಕೆದ ಮಿಕ್ಕ ಚಾವಡಿಗೆ ಬರಡು ಬಂದು ಕೇನೊಂದುಲ್ಲ. ಸಮಾಜ ಸೇವೆಗೆ ಇಲ್ಲಂದು ಅಂಚನೆ ನಮ್ಮ ಒಟ್ಟುಗುಪ್ಪುನ ಮಮಲ್ಲ ಒಂಜಿ ಸಂಘಟಕೆ, ಗಮ್ಮತ್ ಕಲಾವಿದರ ಕೂಟದ ಮಾಜಿ ಗುರುಕಾರೆ ರಾಜೇಶ್ ಕುತ್ತಾರ್ ದಯಮಲ್ತದ ವೇದಿಕೆದ ಮಿತ್ತ ಬರಡು. ಮಾಮಲ್ಲ ತಾಟಿ ರಾಜೇಶ್ ಕುತ್ತಾರ್ ನಮ್ಮ ಒಟ್ಟುಗುಲ್ಲೇರು. ವೇದಿಕೆಡೆ ನನೋರಿ ಬರ್ಪಿನಂಚಿನ ನಮ್ಮ ಪೆರ್ಮೆದ ಯುಎದ ಒಂಜಿ ಕಲಾವಿದೆ ದೀಪಕ್ ಪಾಲಡ್ಕ ನಮ್ಮ ಒಟ್ಟುಗುಲ್ಲೇರು. ದೀಪಕ್ ಪಾಲಡ್ಕ ದಯಮಲ್ತದ ವೇದಿಕೆದ ಮಿತ್ತ ಚಾವಡಿಗೆ ಬರಡು ಬಂದು ಕೇನೊಂದುಲ್ಲ. ರಾನ್ಸ್ ಬಂಟ್ವಾಲ್ ನಮ್ಮ ಜೊತೆ ಉಲ್ಲೇರು. ಮುಂಬೈದ ಹೆಸರಾಂತ ಪತ್ರಕರ್ತಲ ಅಂದರ್ ರಾನ್ಸ್ ಬಂಟ್ವಾಲ್ ದಯಮಲ್ತದ ವೇದಿಕೆದ ಮಿತ್ತ ಚಾವಡಿಗೆ ಬತ್ತದ ನಮ್ಮನ್ನು ಸೇರು ನೋಡು ಬಂದು ಕೇನೊಂದಿಲ್ಲ. ನನಾತ್ ಬಿನ್ನೇರ ನಮ್ಮೊಟ್ಟು ಗುಲ್ಲೇರು ಅಕ್ಲೇನ ಮಾತ ಲೆಪ್ಪುನಂಚಿನ ಪೊರ್ತು ನನ್ನ ಒಂತೆ ಪೊರ್ತುಡು ಬರ್ರೆ ಉಂಡು. ನನಾತ್ ಕಾರ್ಯಕ್ರಮಗಳು ನಮ್ಮ ನಡುಟು ನಡಪರೆಂಡು. ದಯಮಲ್ತದ ನಮ್ಮ ಒಟ್ಟುಗು ನಿಗ್ಲ ಮಾತ ಸಹಕಾರ ಬೋಡು ಬಂದು ಕೇನೊಂದಿಲ್ಲ.
ಆಸೀನರಾಗಿರುವಂಥ ಅತಿಥಿಗಳಿಗೆ, ಹಾಗೆ ಕಲಾಭಿಮಾನಿಗಳಿಗೆ, ಹಾಗೆ ಚಿತ್ರ ಚಲನಚಿತ್ರ ತಂಡದ ಕಲಾವಿದರಿಗೆ ಎಲ್ಲರಿಗೂ ಶುಭ ಹಾರೈಸುತ್ತೇನೆ. ಹಾಗೆ ಈ ಬಹು ನಿರೀಕ್ಷಿತ ಚಲನಚಿತ್ರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇದು ಒಳ್ಳೆಯ ರೀತಿಯಿಂದ ಮೂಡಿಬಂದು ಒಳ್ಳೆ ಹಾಗೆಯೇ ಒಳ್ಳೆ ರೀತಿಯಲ್ಲಿ ಇದು ಶುಭವಾಗಲಿ. ಹಾಗೆ ನಾನು ಕರ್ನಾಟಕ ಸಂಘದ ಪರವಾಗಿ ನಾನು ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಂಡಕ್ಕೆ ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ತುಳುನಾಡು.
ಇನ್ನೊಂದು ವಿಶೇಷವಾದ.